ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸ್ವಲ್ಪ ತಡ ಆಗಿದೆ, ಅದಕ್ಕೆ ಕ್ಷಮೆ ಇರಲಿ. ಯಾಕಂದ್ರೆ ಬೆಂಗಳೂರಿಂದ ಹೊರಟು ಏನು ಕೂಡುಮಲೆ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಬರೋದಕ್ಕೆ ಸ್ವಲ್ಪ ತಡ ಆಯ್ತು. ಅಷ್ಟೊತ್ತಿಗೆ ಗೊತ್ತಾಯ್ತು ಸ್ನೇಹಿತರು ಸಹ ಚುನಾವಣೆ ಸಂಬಂಧಪಟ್ಟಾಗೆಲ್ಲ ಪತ್ರಕರ್ತರೆಲ್ಲ ಹೊರಟಿದ್ದೀರಾ ಅಂತ. ಬಹಳ ವರ್ಷಗಳ ನಂತರ ಮುಳಬಾಗಿಲಿಗೆ ಒಂದು ಕಾರ್ಯಕ್ರಮಕ್ಕೆ ಅಂತ ಬರ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಹಳೆ ನೆನಪುಗಳನ್ನೆಲ್ಲ ಮೆಲ್ಕಾಗ್ತಾ ಇದೆ. ಮಾರ್ಕೆಟ್ ರೋಡಲ್ಲಿ ಬರುವಾಗ, ಇಲ್ಲಿ ನಿಂತಾಗ, ಮತ್ತೆ ಇಲ್ಲಿ ಸಿಕ್ಕಂತ ಸ್ನೇಹಿತರೆಲ್ಲ ಹಳೆ ನೆನಪಿಸ್ತಾ ಇದ್ರು. ನಾಗರಾಜ್ ಒಂದ್ ನೆನಪಿಸ್ತಾ ಇದ್ರು, ನಯಾಜ್ ಅವ್ರು ಒಂದ್ ಘಟನೆ ನೆನಪಿಸ್ತಾ ಇದ್ರು, ಎಲ್ಲ ಈ ತರ ನೆನಪಿಸ್ತಾ ಇದ್ರು. ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ನಮ್ಮ ಊರಾದ ಮುಳಬಾಗಿಲಿಗೆ ಈ ದಿನ ನನ್ನ ಮಗನಾದ ಜಯಸೂರ್ಯನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಜಯಸೂರ್ಯ ಆರ್ ಆಜಾದ್. ಸೊ ಇವ್ರನ್ನ ಇಲ್ಲಿ ನಮ್ಮ ಊರಿಗೆ, ಯಾಕಂದ್ರೆ ಇದು ಬೇರು, ನಾವು ಬ್ರಾಂಚ್ ಆಗಿ ಬೇರೆ ಕಡೆ ಹೋಗಿರ್ತೀವಿ. ಜನ್ಮಭೂಮಿ ಒಂದ್ ಕಡೆ ಇರುತ್ತೆ, ಕರ್ಮಭೂಮಿ ಒಂದ್ ಕಡೆ ಇರುತ್ತೆ. ಕರ್ಮಭೂಮಿ ಹೆಚ್ಚಿಗೆ ನಾನು ಆನೇಕಲ್ ತಾಲೂಕಲ್ಲಿ ಕೆಲಸ ಮಾಡೋಂಥದ್ದಾಯ್ತು. ಸೊ ಈಗ ಜಯಸೂರ್ಯ ಆರ್ ಆಜಾದ್ ಅವರು ಚಲನಚಿತ್ರದಲ್ಲಿ ಆ ಸಿನಿಮಾದಲ್ಲಿ ಆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ತಾವೆಲ್ಲ ನೋಡಿರ್ತೀರಾ, ಭೀಮಾ ಅಂತ ಒಂದು ಕನ್ನಡ ಚಲನಚಿತ್ರ ಬಂತು. ಅದರಲ್ಲಿ ಎಂ ಎಲ್ ಎ ಮಗನ ಪಾತ್ರ ಮಾಡಿದ್ರು, ವಿಲನ್ ರೋಲ್ ಮಾಡಿದ್ರು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಪೊಲೀಸರು ಕೇಳಿದ್ರು, ಏನಯ್ಯ ಇಂಥ ರೋಲ್ ಮಾಡಿಸ್ಬಿಟ್ಟಿದ್ಯಾ, ಅವ್ನ್ ಎಂ ಎಲ್ ಎ ಮಗನ್ ರೋಲ್ ಮಾಡ್ತಾನೆ, ಈ ಕಡೆ ಡ್ರಗ್ಸ್ ಮಾಡ್ತಾನೆ, ಆ ಕಡೆ ಎಣ್ಣೆ ಹೊಡಿತಾನೆ, ನೀನ್ ನೋಡಿದ್ರೆ ಎಲ್ಲಾ ಕಾಲೇಜ್ಗೆ ಹೋಗ್ಬಿಟ್ಟು ಇದ್ ಮಾಡ್ಬೇಡ ಅದ್ ಮಾಡ್ಬೇಡ ಅಂತ ಹೇಳ್ತೀಯ ಅಂತ. ನಾನು ಜೀವನ ಪೂರ್ತಿ ಏನೆಲ್ಲ ಮಾಡಬಾರ್ದು ಅಂತ ಎಲ್ಲಾ ಕಾಲೇಜಲ್ಲಿ ಹೇಳಿದ್ನೋ ಅದನ್ನೆಲ್ಲ ಪಾತ್ರದ ಮೇಲೆ ಪರದೆ ಮೇಲೆ ಮಾಡ್ಬಿಟ್ಟ. ಒಂದೇ ಫಿಲಿಮ್ ಅಲ್ಲಿ ಮಾಡ್ಬಿಟ್ಟ. ನೀನ್ ಖುಷಿ, ಹಾ ಶಕ್ತಿಗ್ ಬೇರೆ ಖುಷಿ, ಹುಡುಗಿರ್ತೆಲ್ಲ ಜೊತೆ ಹಿಂಗ್ ಹಾಕೊಂಡು ಹೋಗ್ತಾನೆ ಆ ಸೀನಲ್ಲಿ ಅಂತ. ಸೊ ಅದಾದ್ಮೇಲೆ ಈಗ ಡೈರೆಕ್ಟರ್ ಆದಂತ ಶ್ರೀ ರಾಘು ಶಿವಮೊಗ್ಗರವರು ಒಂದು ಚಿತ್ರವನ್ನ ತಂದು, ಇಲ್ಲ ಒಂದ್ ಒಳ್ಳೆ ಪಾತ್ರದಿಂದ ಮಾಡೋಣ ಅಂತ ಹೇಳಿದ್ರು. ಆಗ ನಮ್ಮ ಸ್ನೇಹಿತರಾದಂತ ಶ್ರೀ ವಿಜಯ್ ಕುಮಾರ್ ಅವರು ಪ್ರೊಡ್ಯೂಸರ್ ಅವರು, ಮತ್ತೆ ಶ್ರೀ ರಾಮಣ್ಣರವರು ಪ್ರೊಡ್ಯೂಸರ್ ಅವರು, ಅವ್ರ ಮಗ ಸಾಗರ್ ರಾಮ್ ಅವರು ಸಹ ಹಿಂದೆ ಪೆಂಟಗನ್ ಅನ್ನುವಂತ ಒಂದು ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ರು. ಇಲ್ಲಿ ಡೈರೆಕ್ಟರ್ ಅಲ್ಲಿ ಈಗ ನೀವು ಅಲ್ಲಿಂದ ಹೋಗ್ಬಿಟ್ರಿ. ಡೈರೆಕ್ಟರ್ ಆದಂತ ರಾಘು ಶಿವಮೊಗ್ಗರ್ ಅವರು ವರ್ಕ್ಶಾಪ್ ಅಲ್ಲಿ ಅವರು ಮಾಡಿದ್ರು. ಸೊ ಈ ಇಬ್ರು ಹುಡುಗರನ್ನ ಇಟ್ಕೊಂಡು ಒಂದು ಅದ್ಭುತವಾದಂತ ಕಥೆನ ಮಾಡಿದ್ದಾರೆ, the task ಅಂತ ಹೇಳಿ. ಸೊ ಟಾಸ್ಕ್ ಅಂದ್ರೆ ಒಂದು ಕೆಲಸವನ್ನ ಕೊಡ್ತಕ್ಕಂಥದ್ದು. ನಾವು ಪೊಲೀಸಲ್ಲಿ ಒಂದು ಟಾಸ್ಕ್ ಅಂತ ಕೊಡೋರು. ಬರ್ತಾ ಬರ್ತಾ ನಾವು ಜ್ಞಾಪ್ಸ್ಕೊಂಡ್ ಬರ್ತಾ ಇದ್ವಿ. ಅಲ್ಲಿ ಬೆಟ್ಟದ ಮೇಲೆ ಸಾರಾಯಿ ಕಾಯಿಸ್ತಾ ಇದ್ರು, ಹೆಂಗೆಲ್ಲ ಓಡಿಸ್ಕೊಂಡು ಓಡೋಗ್ತಾ ಇದ್ವಿ ಅವಾಗ, ಮೇಲೆಯಿಂದ ಹೆಂಗ್ ಕಲ್ಲು ಹೊಡಿತಾ ಇದ್ರು ನಮ್ಗೆ. ಆಮೇಲೆ ಈ ಕಡೆ ಮುಳಬಾಗಿಲು ರೋಡಲ್ಲಿ ಬರೋ ಮಾರ್ಕೆಟ್ ಅಲ್ಲಿ ಯಾವ ತರ ಇತ್ತು ಅಂತ ಅದೆಲ್ಲ ಹಳೆ ನೆನಪುಗಳು ಬಂದಾಗ ನೆನಪಾಯ್ತು. ಇವರಿಬ್ಬರಿಗೂ ಒಂದು ಟಾಸ್ಕ್ ನ ಕೊಟ್ಬಿಟ್ಟು ಡೈರೆಕ್ಟರ್ the task ಅಂತ ಒಂದು ಕನ್ನಡ ಸಿನಿಮಾವನ್ನ ಮಾಡಿದ್ದಾರೆ. ಶಕ್ತಿ ಇವ್ರಿಗೆಲ್ಲ ಒಂದು ಪ್ರಶ್ನೆ ಬರುತ್ತೆ, ಹಂಗಾದ್ರೆ ಏನಿದು ಟಾಸ್ಕ್ ಅಂತಂದ್ರೆ ಇಂಗ್ಲಿಷ್ ಹೆಸರು ಇದೆಯಲ್ಲ ಅಂತ. ನೋಡಿ, ಅವ್ರದ್ದು ಮೊಬೈಲ್ ಅಲ್ಲಿ ಅನು ನೀವು ಅಂತ ಇಂಗ್ಲಿಷ್ ಅಲ್ಲೇ ಇದೆ.
ಆಯ್ತಾ? ಅಣ್ಣ ನ್ಯೂಸ್ ಅನ್ನೋದು ಇಂಗ್ಲಿಷ್ ಅಲ್ಲೇ ಇದೆ. ಯಾಕೆ ಅಂತಂದ್ರೆ ಇದು ಕೇವಲ ಕನ್ನಡಕ್ಕೆ ಮಾತ್ರ ಸೀಮಿತವಾಗ್ದಿರಾ ತೆಲುಗು, ತಮಿಳ್, ಮಲಯಾಳಂ ಮತ್ತೆ ಹಿಂದಿ ಬೇರೆ ಎಲ್ಲ ಕಡೆ ಹೋಗೋದಕ್ಕೆ ಅಂತ ಹೇಳಿ ಓ ಟಿ ಟಿ ಚಾನಲ್ಸ್ಗೆ ಹೋಗೋದಕ್ಕೆ ಅವರು the task ಅಂತ ಹೇಳಿ ಆ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಮೊಟ್ಟ ಮೊದಲನೇದಾಗಿ ಈ ಚಿತ್ರದ ಪ್ರಚಾರವನ್ನ ನಮ್ಮ ಸ್ವಂತ ಊರಾದ ಮುಳಬಾಗಿಲಿನಿಂದ ಶುರು ಮಾಡ್ಬೇಕು, ನಮ್ಮ ಸ್ನೇಹಿತರು ಶ್ರೇಯೋಭಿಲಾಷಿಗಳೊಟ್ಟಿಗೆ ಅಂತ ಅನ್ಕೊಂಡ್ವಿ. ಆವಾಗ ಆವಾಗ ಯಾರೋ ಹೇಳಿದ್ರು ಥಿಯೇಟರ್ ಸೆಟಪ್ ಮಾಡ್ತಕ್ಕಂಥವ್ರು, ಏನಕ್ಕೆ ಸರ್ ಮುಳಬಾಗಿಲಲ್ಲಿ ಕನ್ನಡ ಸಿನಿಮಾ ಹಾಕ್ತೀರಾ, ಜನಾನೇ ಬರಲ್ಲ, ಅಲ್ಲಿ ಜನ ಓಡೋದೇ ಇಲ್ಲ, ತೆಲುಗು ಸಿನಿಮಾಗೆ ಅಷ್ಟೇ ಬರೋದು ಅಂತಂದ್ರು. ಆಮೇಲೆ ನಾನು ಇಟ್ಕೊಂಡು ಇಲ್ಲ, ನಮ್ಮೂರು ಸ್ವಂತ ಊರಲ್ಲಿ ಅಟ್ಲೀಸ್ಟ್ ಒಂದ್ ಐವತ್ ಜನ ಬಂದ್ ನೋಡ್ಲಿ, ನೂರ್ ಜನ ಬಂದ್ ನೋಡ್ಲಿ, ಅಯ್ಯೋ ನಮ್ಗೆ ಗೊತ್ತಿರ್ತಕ್ಕಂಥವ್ರು, ನಮ್ ಟೀಚರ್ ಮೊಮ್ಮಗ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು ಅವರು ಹುಡುಗರು, ಅಥವಾ ನನ್ನ ಕ್ಲಾಸ್ಮೇಟ್ಸ್ ಏನ್ ನನ್ನ ಫ್ರೆಂಡ್ ಮಗ, ಅಟ್ಲೀಸ್ಟ್ ಆ ಪ್ರೀತಿಗೋಸ್ಕರ ಇಲ್ಲಿ ಮಾಡ್ಬೇಕು ಅಂತಂದಾಗ ತಕ್ಷಣ ಎಲ್ಲಿರ್ತಾರೆ ಹೇಳಿ ಫ್ರೆಂಡ್ಸು, ಸಮಯ ಬಂದಾಗ ಇರ್ತೀವಿ, ಟಕ್ ಅಂತ ಫೋನ್ ಮಾಡಿದೆ, ತೇಜ ಏನ್ ಮಾಡೋದು ಅಂತ. ಯಾಕಂದ್ರೆ ತೇಜ ರಮಣ ಅವ್ರದ್ದು ಎರಡು ಥಿಯೇಟರ್ ಇದೆ ಮುಳಬಾಗ್ಲಲ್ಲಿ, ನಾವು ರೆಂಟ್ ಕಟ್ಟಲ್ಲ, ಸಿನಿಮಾ ಓಡಿಸ್ಬೇಕು, ಏನ್ ಮಾಡ್ಬೋದು ಅಂತ ಕೇಳಿದೆ. ಆಯ್ತು, ಏನ್ ಯೋಚನೆ ಮಾಡಬೇಡ, ಒಂದ್ ಥಿಯೇಟರ್ ಕೊಡ್ತೀನಿ ಬಿಡು ಅಂತ ಹೇಳಿದ್ರು. ತೇಜ ರಮಣ ಅವ್ರಿಗೆ ಒಂದು ಬಿಗ್ ಹ್ಯಾಂಡ್. ನಮ್ಮ ಚಿತ್ರತಂಡಕ್ಕೆ ಅವರು ಸಂಪೂರ್ಣವಾಗಿ ಸಹಕಾರ ಕೊಡ್ತೀನಿ. ಆಯ್ತು, ಮೂರ್ನಾಲ್ಕು ದಿವಸ ಆ ಚಿತ್ರ ಓಡ್ಲಿ ಮುಳಬಾಗ್ಲಲ್ಲಿ, ಜನ ಬರ್ಲಿ ಬರ್ದೇ ಇರ್ಲಿ.
ಮೂರ್ನಾಲ್ಕು ದಿವಸ ಮೂರ್ನಾಲ್ಕು ದಿವಸ ಅಲ್ಲ, ಐವತ್ತು ದಿವಸ ಹೊರಟ್ರು ತುಂಬಾ ಖುಷಿನೇ.
ನೂರ್ ದಿವಸ.
ಕನ್ನಡ ಪಿಕ್ಚರ್ ಕನ್ನಡ ಪಿಕ್ಚರ್ ನೋಡೋದಂದ್ರೆ ನಮ್ ಖುಷಿನೇ.
ಹೌದು. ಕನ್ನಡ ರಾಜ್ಯೋತ್ಸವ ಬಂದಾಗ ಶಕ್ತಿ ಇವರೆಲ್ಲ ಸೇರಿ ಬಹಳ ಪ್ರತಿಭಟನೆಗಳು ಹೋರಾಟಗಳು ಮಾಡ್ತಾರೆ. ವೆಂಕಟಪ್ಪ ಅವ್ರು ಬಂದ್ಬಿಟ್ಟು ಕನ್ನಡ ಅಂತ ಹೇಳ್ತಾರೆ. ಈಗ ಕನ್ನಡ ಚಲನಚಿತ್ರವನ್ನ ನಿಮ್ಮ ಮುಳಬಾಗಿಲಿನಲ್ಲಿ, ನಿಮ್ಮ ಕೇಂದ್ರದಲ್ಲೇ, ನಿಮ್ಮೂರಿನ ಹುಡುಗನ್ನ ನಿಮ್ಮ ಮಡಿಲಿಗೆ ಹಾಕಿ ಬಿಡುಗಡೆ ಮಾಡ್ತಾ ಇದೀವಿ. ಏನ್ ಮಾಡ್ತೀರಾ ನಿಮಗ್ ಬಿಟ್ಟಿದ್ದು, ಆ ಮಗುನ ಬೆಳೆಸ್ತೀರೋ ಅಥವಾ ಬಿಟ್ಟು ಹೋಗ್ತೀರೋ ನಿಮಗ್ ಸೇರಿದ್ದು. ಇಲ್ಲಿ ನಿಮ್ಮ ಮಡ್ಲಲ್ಲೇ ಆ ಚಿತ್ರನ ರಿಲೀಸ್ ಮಾಡ್ತಾ ಇದೀವಿ ತೇಜಾರಮಣ ಅವರ ಥಿಯೇಟರ್ನಲ್ಲಿ. ಈ ಚಲನಚಿತ್ರ ಕಥೆ ಆಗ್ಲಿ ಅಥವಾ ಮತ್ತೊಂದ್ರ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ. ಸಿನಿಮಾ ಪ್ರಮೋಷನ್ ಇವರೆಲ್ಲ ಶುರು ಮಾಡಕ್ ಮುಂಚೆ ನನಗೊಂದ್ಸಲ ತೋರ್ಸಿದ್ರು. ಯಾಕಂದ್ರೆ ನನಗ್ ಮೊದ್ಲು ಸಮಾಧಾನ ಆಗ್ಬೇಕಿತ್ತು. ನಾನ್ ಬಂದ್ಬಿಟ್ಟು ಏನಪ್ಪಾ ಅಲ್ಲಿಂದ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು, ಈ ಸಿನಿಮಾ ನೋಡಕ್ ಕರೆದು ಬಿಟ್ಟವ್ರೆ ಅಂತ ಹೇಳಿ ಜನ ಥಿಯೇಟರ್ಗೆ ಹೋದ್ರು ಆಚೆ ಹೋಗೋಕ್ ನನ್ ಬೈಕೊಂಡು ಹೋಗ್ಬಾರ್ದಲ್ಲ. ಅದಕ್ಕೆ ನಾನ್ ಮೊದ್ಲು ನೋಡಿದಾಗ ನನಗ್ ಸಮಾಧಾನ ಆಯ್ತು, ಏಯ್ ಚೆನ್ನಾಗ್ ಬಂದಿದೆ ಅಂತ ಅನ್ನಿಸ್ತು, ಒಂದು ಕಾನ್ಫಿಡೆನ್ಸ್ ಬಂತು. ಆಮೇಲೆ ಹಾಡುಗಳನ್ನ ಕೇಳ್ದೆ, ಅವಾಗಿನ್ನ ಖುಷಿ ಆಯ್ತು. ಆಮೇಲೆ ಟೀಸರ್ ಮಾಡಿದ್ರು, ಈಗ ತಾವೆಲ್ಲ ಟೀಸರ್ ನೋಡ್ಬೋದು. ಆ ನೋಡಿದ್ಮೇಲೆ ಒಂದು ಕಾನ್ಫಿಡೆನ್ಸ್ ಬಂದ್ಮೇಲೆ ಆಯ್ತು, ಒಳ್ಳೆ ಸಿನಿಮಾ, ನನ್ ಮಗಂದಾದ್ರೂ ಪರಲ್ಲ ಬೇರೆದಾದ್ರೂ ಪರಲ್ಲ. ನಾನು ಬೇರೆ ಸಿನಿಮಾಗಳಿಗೂ ಪ್ರಚಾರ ಮಾಡಿದೀನಿ ಸುಮಾರು ಸಲ, ತಾವೆಲ್ಲ ನನ್ನ ಸ್ಟೇಟಸ್ ಅಲ್ಲಿ ನೋಡಿರ್ತೀರಿ, ಯಾವ್ದಾನ ಒಳ್ಳೆ ಚಿತ್ರ ಬಂದ್ರೆ ಚೆನ್ನಾಗಿದೆ ನೋಡಿ ಪ್ರೋತ್ಸಾಹ ಮಾಡ್ಬೇಕು ಅಂತ. ಹಾಗಾಗಿ ಇದು ಯುವಕರ ಚಿತ್ರ ಇದೆ, ನಿಮ್ಮೂರಿನ ಮಗನ ಚಿತ್ರ ಇದೆ, ನಮ್ಮ ರಾಘು ನಿರ್ದೇ ರಾಘು ಶಿವಮೊಗ್ಗ ಅವರ ನಿರ್ದೇಶನದ ಚಿತ್ರ ಆಗಿದೆ. ಇದು ಮೂರನೇ ಚಿತ್ರ ಅವರದು. ಸೊ ಹಾಗಾಗಿ ತಾವು ಮುಳಬಾಗಿಲಿನ ಏನು ಸಮಸ್ತ ಬಂಧುಗಳಿದ್ದೀರಾ, ಇವ್ರನ್ನ ಆಶೀರ್ವಾದ ಮಾಡೋಂಥದ್ದು ತಮ್ಮ ಕೈಲಿದೆ, ತಾವು ಆಶೀರ್ವಾದಿಸಿ ಅಂತ ನಾನು ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ರಾಘು ಶಿವಮೊಗ್ಗ. ಆ, ಈಗ ತಾನೇ ರಾಜೇಶ್ ಸರ್ ಹೇಳಿದ್ರು, ಆ, ಇದು ಅವರು ಹುಟ್ಟಿದ ಊರು, ಅವ್ರ ತಂದೆ, ಅವ್ರ ತಾತ, ಅವರೆಲ್ಲರ ಮೂಲ ಸ್ಥಾನ. ಸೊ ಇಲ್ಲಿಂದನೇ ನಮ್ಮ ಸಿನಿಮಾದ ಪ್ರಚಾರ ಕಾರ್ಯವನ್ನು ಶುರು ಮಾಡಬೇಕು ಅನ್ನೋದು ಆ, ಅವ್ರ ಆಸೆ ಆಗಿತ್ತು. ಅದರಂತೆ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಆ ಭಗವಂತ ನಮ್ಮ ಚಿತ್ರಕ್ಕೆ ನಮ್ಮ ಚಿತ್ರ ಯಶಸ್ಸಾಗಕ್ಕೆ ಅನುಗ್ರಹ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಿಮ್ಮ ಮುಂದೆ ಇದ್ದೀವಿ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಮುಳಬಾಗಿಲು ನಟರಾಜ ಥಿಯೇಟರ್ ಅಲ್ಲಿ ನಮ್ಮ ಸಿನಿಮಾ ಬಿಡುಗಡೆ ಆಗುತ್ತೆ. ಜಯಸೂರ್ಯ ಅವರು ಮತ್ತೆ ಸಾಗರ್ ರಾಮ್ ಇನ್ನೊಬ್ರು ಹೀರೋ, ಇಬ್ರು ನಾಯಕ ನಟರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಮ್ಮ ಸಿನಿಮಾದ ಟೀಸರು ಯೂಟ್ಯೂಬ್ನಲ್ಲಿ ಅವೈಲಬಲ್ ಇದೆ. ನಾಳೆ ನಮ್ಮ ಸಿನಿಮಾದ ಒಂದು ಹಾಡು ಬಿಡುಗಡೆ ಆಗ್ತಿದೆ. ದಯಮಾಡಿ the task ಅಂತ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಸಿನಿಮಾ ಸಂಬಂಧಪಟ್ಟ ಎಲ್ಲ ವಿವರಗಳು ಸಿಗತ್ತೆ. ಸೊ ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಮುಳಬಾಗಿಲು ಜನತೆಗೆ, ಆ ನೋಡಿ ನಮ್ಮ ಸಿನಿಮಾದ ಕಂಟೆಂಟ್ಗಳನ್ನ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಪ್ಪತ್ತೊಂದನೇ ತಾರೀಕು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ. Thank you.
Task ಚಿತ್ರತಂಡದಲ್ಲಿ ಯಾವೆಲ್ಲ ಚಿತ್ರನಟರಿದ್ದಾರೆ?
ಆ ಜಯಸೂರ್ಯ ಇವರು ಇದ್ದಾರೆ, ಸಾಗರ್ ರಾಮ್ ಇದ್ದಾರೆ, ಶ್ರೀಲಕ್ಷ್ಮಿ ಭಟ್ ಅನ್ನುವ ಒಬ್ಳು ಚೈಲ್ಡ್ ಆರ್ಟಿಸ್ಟ್ ಇದ್ದಾಳೆ. ಅದಲ್ಲದೆ ಅಚ್ಯುತ್ ಕುಮಾರ್ ಅವರು, ಬಾಲಾಜಿ ಮನೋಹರ್ ಅಂಡ್ ಗೋಪಾಲ್ ಕೃಷ್ಣ ದೇಶಪಾಂಡೆ, ತನಿಷಾ ಕುಪ್ಪಂಡ, ಹರಿಣಿ ಶ್ರೀಕಾಂತ್, ಅರವಿಂದ್ ಕುಪ್ಳಿಕರ್, ಸಾಕಷ್ಟು ದೊಡ್ಡ ದೊಡ್ಡ ನಟರು ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಚಿತ್ರದಲ್ಲಿ ಎಷ್ಟೆಲ್ಲ ಹಾಡುಗಳಿದೆ?
ನಾಲ್ಕು ಹಾಡಿದೆ ಸರ್.
ಆ, ಚಿತ್ರದಲ್ಲಿ ಒಂದು ಸಂದೇಶ ಏನ್ ಕೊಡೋದಕ್ಕಿದೆ ಸರ್, ಯಾವ ರೀತಿ?
ಸಂದೇಶ ಚಿತ್ರ ನೋಡಿದಾಗ ಅದರ ಏನ್ ಸಂದೇಶ ಕೊಡೋಕ್ ಹೊರಟಿದೀವಿ ಅನ್ನೋದು ಗೊತ್ತಾಗತ್ತೆ. ಈಗಲೇ ಹೇಳಿದ್ರೆ ಕತೆ ಬಿಟ್ಕೊಟ್ಟಂಗಾಗತ್ತೆ.
ಎಷ್ಟಾಗಿ ಎಷ್ಟು ರಿಲೀಸ್ ಆಗ್ತಾ ಇದೆ?
ಒಟ್ಟು ಐವತ್ತು ಐವತ್ತು ಕರ್ನಾಟಕದಾದ್ಯಂತ.
ಸರ್, ನಮ್ಮೂರಿನ ಹುಡುಗ ನಮ್ಮೂರಲ್ಲಿ ಚಿತ್ರ ಬಿಡುಗಡೆಗಿಂತ ಮೊದಲು ಬಂದು ಪ್ರಚಾರಕ್ಕೆ ಬಂದಿದೆ.
ಹಾ
ನಿರೀಕ್ಷೆಗಳನ್ನು ಇಲ್ಲಿಂದ ಹುಟ್ಟಾಕ್ತಾ ಇದ್ರೆ ಆ ಇಲ್ಲಿನ ಒಂದು ಸ್ಥಳೀಯರ ಒಂದು ಅಭಿಮಾನಿಗಳನ್ನ ಉಳಿಸ್ಕೊಳ್ಳೋಂತ ಒಂದು ರೀತಿಯಲ್ಲಿ ಚಿತ್ರ ತೆಗೆದಿದ್ದೀರ ಅನ್ಸುತ್ತಾ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಸರ್. ಬರೀ ಇಲ್ಲಿ ಮಾತ್ರ ಅಲ್ಲ ಸರ್, ಇಡೀ ಕರ್ನಾಟಕದಾದ್ಯಂತ ಎಲ್ಲರ ವಿಶ್ವಾಸ ಮತ್ತು ನಂಬಿಕೆಯನ್ನ ಹೆಚ್ಚು ಮಾಡ್ಕೊಳ್ಳುವಂತ ಒಂದು ಪಾತ್ರನ ನಿರ್ವಹಿಸಿದ್ದಾರೆ ಅವರು.
ಜೊತೆಗೆ ತಾವು ಪ್ಯಾನ್ ಇಂಡಿಯಾ ತರ ಮೂವಿ ಮಾಡ್ತಾ ಇದ್ದೀರಾ, ಬಹುತೇಕ ಭಾಷೆಗಳಲ್ಲಿ ಬರ್ತಾ ಇದೆ. ಆ ಒಂದು ಕಥಾವಸ್ತು ನಮ್ಮ ಕರ್ನಾಟಕದ ವಿಚಾರದಲ್ಲಾಗಿರ್ಬೋದಾ ಇಲ್ಲ ಹೊರ ವಿಚಾರ?
ಹ್ಮ್ ಇಲ್ಲ, ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ವಿಷಯನೇ. ಇದು ಕನ್ನಡ ಸಿನಿಮಾ. ಸದ್ಯಕ್ಕೆ ಇದು ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ. ಸೊ ಇದು ಕನ್ನಡದ ಸಿನಿಮಾ. ಇದು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇದೆ. ಕನ್ನಡ ಸಿನಿಮಾ ಆಗಿ ಹೈದರಾಬಾದ್ ಮತ್ತೆ ಚೆನ್ನೈಯಲ್ಲಿ ಬಿಡುಗಡೆ ಮಾಡೋಕೆ ಮಾತುಕತೆ ನಡೀತಾ ಇದೆ.
ನಮಸ್ಕಾರ, ನನ್ನ ಹೆಸರು ಜಯಸೂರ್ಯ ಆರ್ ಆಜಾದ್ ಅಂತ. ಒಂದ್ ನಿಮಿಷ.
ಜಯಸೂರ್ಯ ಆಚಾರ್ಯ ನಾಯಕ ಅವರು.
ಸೊ ನಮ್ಮ ತಂದೆಯವರು ಇದೇ ಊರವ್ರಾಗಿರೋದ್ರಿಂದ ನೀವು ಇಷ್ಟು ಜನ ನಮ್ಮನ್ನ ಬೆಂಬಲಿಸೋಸ್ಕರ ಬಂದಿದ್ದೀರಾ. ಸೊ ನಾನು ಏನೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ನೋ ಅದು ಆಲ್ರೆಡಿ ಎಲ್ಲ ನಮ್ಮ ಡೈರೆಕ್ಟರ್ ಸರ್, ನಮ್ಮ ತಂದೆಯವರೆಲ್ಲ ಹೇಳ್ಬಿಟ್ಟಿರೋದ್ರಿಂದ ನೀವು ಇಷ್ಟು ಜನ ಹೇಗೆ ಬಂದು ಈಗ ಬೆಂಬಲಿಸ್ತಾ ಇದ್ದೀರೋ, ಎಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಹೊಸದಾಗಿ ನಾಯಕ ನಟರಾಗಿ ಬಂದಿದ್ರೆ ಈ ಹಿಂದೆ ಕೂಡ ಯಾವ್ದೋ ಒಂದು ಚಿತ್ರದಲ್ಲಿ ನಟಿಸಿದೀರಾ ಅಂತ, ಯಾವ ಚಿತ್ರದಲ್ಲಿ?
ಆ, ಸಲಗಾಲ್ಲು ಕೂಡ ಮಾಡಿದ್ದೆ, ಆ ನಂತರ ಭೀಮಾ ಅಲ್ಲಿ ಒಂದು ನೆಗೆಟಿವ್ ಶೇಡ್ ಪಾತ್ರ ಕೂಡ ಮಾಡಿದ್ದೆ. ಈಗ ಈ ಚಿತ್ರ ಮೂಲಕ ಆ, ನಾಯಕ ನಟನಾಗಿ ನಿಮ್ ಮುಂದೆ ಬರ್ತಾ ಇದೀನಿ.
ನಟನೆ ವಿಚಾರಕ್ಕೆ ಬಂದ್ರೆ ಯಾರು ಪ್ರೇರಣೆ ಸರ್? ಯಾಕೆ ಬಂದ್ರು ಈ ಫಿಲ್ಮ್? ನಿಮ್ ತಂದೆಯವ್ರು ನೋಡಿದ್ರೆ ಪೊಲೀಸ್, ಒಳ್ಳೆ ಸ್ಟ್ರಿಕ್ಟ್ ಪೊಲೀಸ್, ನೀವು ಫಿಲಂ ಹೀರೋ ಆಗ್ತಿದ್ದೀರಾ.
ಪ್ರೇರಣೆ ಅಂತ ಅಲ್ಲ, ಅಂದ್ರೆ ಎಲ್ಲರಿಗೂ ಚಿಕ್ಕ ವಯಸ್ಸಲ್ಲಿ ಇರುತ್ತಲ್ಲ, ಪೊಲೀಸ್ ಆಗ್ಬೇಕು, ಆರ್ಮಿ ಏನೇನೋ ಆಗ್ಬೇಕು ಅಂತ ಇರುತ್ತೆ. ಒಬ್ಬ ಆಕ್ಟರ್ ಆಗ್ಬಿಟ್ರೆ ಬೇರೆ ಬೇರೆ ಪಾತ್ರಗಳಲ್ಲಿ ಅದನ್ನ <laughs> ನಿಜ ಮಾಡ್ಕೋಬಹುದು ಅಂತ ಅಷ್ಟೇ. ಬಟ್ ನಟನೆಗೆ ಪ್ರೀತಿ ಇತ್ತು ನಟನೆ ಮೇಲೆ, ಸೊ ಆದ್ರಿಂದ
ಟಾಸ್ಕ್ ಮೂವಿಯಲ್ಲಿ ತಮ್ಮ ಅನುಭವಗಳು ಹೇಗಿತ್ತು ಸರ್?
ಎಲ್ಲಾ ತರ ಅನುಭವಗಳಿತ್ತು. ಅಂಡ್ ಒಳ್ಳೇದು ಕೆಟ್ಟದು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಅನುಭವಗಳೇ, ಕೆಟ್ಟದು ಒಳ್ಳೇದು ಅಂತ ಬರೋದಿಲ್ಲ ನನಗೆ ಗೊತ್ತಿರಂಗೆ, ಅನುಭವ ಅನುಭವ ಅಷ್ಟೇ. ಸೊ ಆ ವಿಚಾರವಾಗಿ ತುಂಬಾ ಆ, ಕಲಿಯಂತ ಅನುಭವಗಳು ಜಾಸ್ತಿ ಇತ್ತು ನನಗೆ ಈ ಒಂದು ಚಿತ್ರದಲ್ಲಿ.
ಈ ಚಿತ್ರದ ಮೂಲಕ ಪ್ರೇಕ್ಷಕರಿಗೆ ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲು ಅಂತ ಒಂದು ಮನರಂಜನೆ ಕೊಡ್ಬೋದು ಅಂತ ನಿರೀಕ್ಷೆ ಇದೆ.
ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ತಾವೆಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಂಡ್ ತಾವೆಲ್ಲ ಮಾಧ್ಯಮ ಮಿತ್ರರಿಗೆ ಅಂಡ್ ಮುಳಬಾಗಲ್ ಜನತೆಗೆ ಅಂಡ್ ಇವತ್ತು ಎಲ್ಲಾರು ಯಾರ್ಯಾರು ಸೇರಿದಾರ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. ಏನು ಇವತ್ತು ನಮ್ಮ ಕ್ಲಾಸ್ಮೇಟು, ನನ್ನ ಫ್ರೆಂಡು ರಾಜೇಶು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅಂದ್ರೆ ಆವಾಗ ಸಬ್ ಇನ್ಸ್ಪೆಕ್ಟರ್ ಮೀಸೆ ಇರಲಿಲ್ಲ, ಇವಾಗ ಮೀಸೆ ಬಿಟ್ಕೊಂಡು ಮೋಸ್ಟ್ಲಿ ಕನ್ಫ್ಯೂಷನ್ ಆಗಿರ್ಬೇಕು. ಅವ್ರು ಇಲ್ಲಿ ಕೆಲಸ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ ಆಗಿ. ಅವ್ರ ಮಗ ಜಯಸೂರ್ಯ ಅಂತ, ಜಯಸೂರ್ಯ ಆಜಾದ್ ಅಂತ, ಇದೆರಡನೇ ಪಿಕ್ಚರ್ ಮಾಡ್ತಾ ಇದಾರೆ ಅವರು. ಒಂದೇ ಮೊದಲ ಪಿಕ್ಚರ್ ನಲ್ಲಿ ಅದೇನೋ ನೆಗೆಟಿವ್ ರೋಲ್ ಮಾಡಿದ್ರು, ನೆಗೆಟಿವ್ ರೋಲ್ ಅಂತ. ಇವ್ರಿಗೊಂದು ವಿಷಯ ಗೊತ್ತಿರಲಿ, ನಾನ್ ನಾನು ಹೇಳೋದೇನಂದ್ರೆ ಇವಾಗ ಎಲ್ಲಾ ದೊಡ್ಡ ದೊಡ್ಡ ಹೀರೋಗಳು ಫಸ್ಟ್ ನೆಗೆಟಿವ್ ರೋಲೇ ಮಾಡಿರೋದು. ನೆಗೆಟಿವ್ ರೋಲ್ ಇಂದ ಇವಾಗ ದೊಡ್ಡ ಹೀರೋಗಳಾಗಿರೋರೆಲ್ಲ ಫಸ್ಟ್ ನೆಗೆಟಿವ್ ರೋಲ್ ಇಂದ ಬಂದಿರೋದು, ಅಂದ್ರೆ ಕಷ್ಟಪಟ್ಟು ಬಂದಿರೋರು. ಇವತ್ತು ಆಜಾದ್ ಕೂಡ ಒಳ್ಳೆ ದೊಡ್ಡ ಹೀರೋ ಆಗ್ಲಿ, ಪ್ಲಸ್ ನಮ್ ಮುಲ್ಬಾಗಲ್ ಹುಡುಗ, ಇನ್ನು ನಮ್ ಖುಷಿ ಏನಂದ್ರೆ ನಮ್ಮೂರ್ ಹುಡುಗ ಒಂದ್ ದೊಡ್ಡ ಹೀರೋ ಆಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಏನು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗುತ್ತೆ. ದಯವಿಟ್ಟು ನಮ್ಮ ಮುಲ್ಬಾಗಲ್ ಹುಡುಗ ಆಗಿರೋದ್ರಿಂದ ನಮ್ಮ ಮುಲ್ಬಾಗಲ್ ಜನರು ಎಲ್ಲರೂ ಬಂದು ನಮ್ಮ ಥಿಯೇಟ್ರು ನಟರಾಜ ಇಲ್ಲ ರಾಧಿಕಾದಲ್ಲಿ ಹಾಕ್ತೀನಿ, ಖಂಡಿತ ಎಲ್ಲರೂ ಬಂದು ಆ ಚಿತ್ರವನ್ನ ನೋಡಿ ಸುಮಾರು ಒಂದು ಐವತ್ತು ದಿನ ಅಷ್ಟು ಹೋಗೋಷ್ಟು ಎಲ್ಲರೂ ಬಂದು ನೋಡಿ ಯಶಸ್ವಿ ಮಾಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡಿ ನಮ್ಮ ಆಶೀರ್ವಾದ ಇರ್ಲಿ ನಮ್ಮ ಜಯಸೂರ್ಯಗೆ ಅಂತ ಎರಡು ಮಾತು ಮುಗಿಸ್ತೇನೆ.
ಸರ್, ಪ್ರತಿಯೊಂದು ಶುಭ ಕಾರ್ಯಕ್ಕೂ ಮುಳಬಾಗಿಲು ರಾಜಕಾರಣಿಗಾಗಿ ಎಲ್ಲದಕ್ಕೂ ಇಲ್ಲಿ ಶುರು ಮಾಡ್ತಾರೆ.
ಹೌದು.
ಮೊದಲನೇದಾಗಿ ಈ ಚಿತ್ರ ಕೂಡ ಇಲ್ಲೇ ಬುಕ್ ಆಗಿದೆ ಅಂತ ಅನ್ಸುತ್ತೆ ನನಗೆ ಮುಳಬಾಗಿಲಲ್ಲಿ.
ಅಲ್ಲ, ಫಸ್ಟ್ ಫಸ್ಟ್ ನನ್ ನನ್ ಫೋನ್ ಮಾಡಿ ಕೇಳ್ದ ಈ ರೀತಿ ನನ್ ಮಗಂದು ಅಂತ.
ಅದ್ರ ಬಗ್ಗೆ.
ಹಂಡ್ರೆಡ್ ಪರ್ಸೆಂಟ್ ಎರಡನೇ ಮಾತಿಲ್ಲ ರಾಜೇಶ್, ಏನ್ ಏನ್ ಅದ್ರಲ್ಲಿ ಕಂಡೀಷನ್ ಇಲ್ಲ, ಇನ್ನೊಂದಿಲ್ಲ, ನೀನ್ ಯಾವ ರೀತಿ ಬೇಕೋ ಎಷ್ಟು ದಿವಸ ಬೇಕೋ ಓಡಿಸ್ಕೋ ಪಿಕ್ಚರ್ನ, ಅಂದ್ರೆ ಚೆನ್ನಾಗಿ ನಡೀಲಿ, ಒಳ್ಳೆ ಪಿಕ್ಚರ್. ನಾನು ಟೀಸರ್ ನೋಡಿದೆ, ಟೀಸರ್ ಇವಾಗ ಇಲ್ಲೂ ನೋಡಿದೆ. ಫಸ್ಟ್ ನಾನು ಕಳಿಸಿದ್ರು ಟೀಸರ್ ಅನ್ನ, ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ, ಟೀಸರ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಮ್ಮ ಡೈರೆಕ್ಟರ್ ರಘು ಶಿವಮೊಗ್ಗನ, ರಘು ಶಿವಮೊಗ್ಗ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇವರು ಫಸ್ಟ್ ಫಿಲಿಂ ತರ ಕಾಣಿಸ್ತಾ ಇಲ್ಲ ಟೀಸರ್ ಅಲ್ಲಿ, ಫುಲ್ಲು ಎಕ್ಸ್ಪೀರಿಯನ್ಸ್ಡ್ ಹೀರೋ ತರ ಕಾಣಿಸ್ತಾ ಇದಾರೆ. ಚಿತ್ರ ಖಂಡಿತವಾಗ್ಲೂ ಚೆನ್ನಾಗಿರತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯವಿಟ್ಟು ಮುಲ್ಬಾಗ್ಲಲ್ಲಿರೋ ಇನ್ನೊಂದ್ಸರ್ತಿ ಕೇಳ್ತಾ ಇದೀನಿ, ಎಲ್ಲರೂ ಬಂದು ಈ ಚಿತ್ರವನ್ನು ಯಶಸ್ವಿ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂಡಲಬಾಗಿಲು ಮುಳುಬಾಗಿಲು ದೇವಸ್ಥಾನಗಳ ನಾಡು ಮುಳುಬಾಗಿಲಿಗೆ ಆಗಮಿಸಿರುವಂತಹ ನಮ್ಮ ಇಲ್ಲೇ ಕೆಲಸ ನಿರ್ವಹಿಸಿರುವಂತಹ ನಮ್ಮೂರಿನ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ, ಇದರ ಹಿಂದೆ ಸಬ್ ಇನ್ಸ್ಪೆಕ್ಟರ್ ಕೆಲಸ ನಿರ್ವಹಿಸಿ ಇವಾಗ ಬೆಂಗಳೂರಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ನಮ್ಮ ರಾಜೇಶ್ ಸರ್ ಅವರ ಮಗನ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿ ಮತ್ತೆ ಡಿವೈಎಸ್ಪಿ ಆಗಿ ಬೆಂಗಳೂರಲ್ಲಿ ಕೆಲ ಕಾರ್ಯ ನಿರ್ವಹಿಸ್ತಿದ್ದಾರೆ. ಅವರ ಸುಪುತ್ರರಾಗಿರುವಂತಹ ನಮ್ಮ ಜಯಸೂರ್ಯ ಆಜಾದ್ ಅಂದ್ಬಿಟ್ಟು ಒಂದು ಮೂವಿಯನ್ನ ಬಿಡುಗಡೆ ಮಾಡ್ತಿದ್ದಾರೆ. ಇವತ್ತು ಮೊದಲನೇದಾಗಿ ಮುಳುಬಾಗಿಲು ಯಾರೇ ರಾಜ್ಯ ಹೊರ ರಾಜ್ಯಗಳಿಂದ ಬಂದ್ರು ಕೂಡ, ದೇಶ ವಿದೇಶಗಳಿಂದ ಬಂದ್ರು ಕೂಡ ಮುಳುಬಾಗಿಲು ನೆನಪಾಗುತ್ತೆ. ಯಾಕೆ ಅಂದ್ರೆ ಈ ಒಂದು ಕುಡುಮಲೆ ಗಣಪತಿ ಆಶೀರ್ವಾದದೊಂದಿಗೆ ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮುಂದೂಡುತ್ತಾರೆ. ಅದೇ ರೀತಿ ನಮ್ಮೂರಿನ ಮೊಮ್ಮಗ, ನಮ್ಮೂರಿನ ಹುಡುಗ ಈ ಒಂದು ಮೂವಿನ ಟಾಸ್ಕ್ ಅಂತ ಹೇಳ್ಬಿಟ್ಟು ಮೂವಿ ಏನು ಮುಂದಿನ ದಿನಗಳಲ್ಲಿ ತೆರೆಯ ಮೇಲೆ ಬರ್ತಿದೆ, ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ನಿರ್ಮಾಪಕರಿಗೆ ಹಾಗೂ ವಿಶೇಷವಾಗಿ ಆವಾಗ ಸಲ ನಮ್ಮ ಸಾರ್ ಹೇಳ್ತಿದ್ರು, ಇಲ್ಲಿ ಮುಳುಬಾಗಿಲಿನಲ್ಲಿ ಕಾರ್ಯನಿರ್ವಹಿಸಿ ಹಳೆ ನೆನಪುಗಳೆಲ್ಲವೂ ಕೂಡ ಬರ್ತಿದೆ ಅಂತ ಹೇಳಿದ್ರು. ಯಾಕೆಂದ್ರೆ ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ, ಯುವಕರಿಗೆ ಮಾರ್ಗದರ್ಶಕರಾಗಿರುವಂತಹ ನಮ್ಮ ರಾಜೇಶ್ ಸರ್ ಅವರು ಯಾಕೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕರು. ಯಾಕಂದ್ರೆ ಅವರ ಫೇಸ್ಬುಕ್ ಫಾಲೋ ನಾನು ಮಾಡ್ತಾ ಇರ್ತೀನಿ, ಪ್ರತಿಯೊಂದು ಮಾತು ಕೂಡ ಯುವಕರಿಗೆ ಮುಂಚೂಣಿಯಲ್ಲಿ ಕರ್ಕೊಂಡು ಹೋಗುವಂತ, ಮುಂದಾಳತೆ ಅಂತ ತಗೊಂಡಂತ ಒಂದು ಯುವಕರಾಗಿ ಕೂಡ ನಮಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆ ಒಂದು ಇವರ ಒಂದು ಸುಪುತ್ರರಾಗಿರುವಂತಹ ಒಂದು ಮೂವಿಯನ್ನ ಬಿಡುಗಡೆ ಆಗ್ತಾ ಇರೋದು ನಮ್ಗೆಲ್ಲರಿಗೂ ಕೂಡ ಸಂತೋಷದ ವಿಚಾರ. ಆದ್ರಿಂದ ನಮ್ಮ ಒಂದು ಮುಳುಬಾಗಿಲಿನಲ್ಲಿ ಒಂದು ಮೂವತ್ತು ದಿನಗಳ ಕಾಲ ಈ ಮೂವಿಯನ್ನ ನಡ್ಸ್ಕೊಡ್ಬೇಕು ಎಲ್ಲ. ಯಾಕೆಂದ್ರೆ ನಮ್ಮ ಮುಳುಬಾಗಿಲು ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಕನ್ನಡ ಪರ ಹೋರಾಟಗಾರರು, ಕನ್ನಡ ಒಂದು ಪ್ರೇಮಿಗಳು ಎಲ್ಲರೂ ಕೂಡ, ಯಾಕಂದ್ರೆ ಆವಾಗ ತಾನೇ ಸರ್ ಹೇಳ್ತಿದ್ರು ಗಡಿ ಭಾಗ ಆಗಿರೋದ್ರಿಂದ ತೆಲುಗುಗೆ ಹೆಚ್ಚು ಆದ್ಯತೆನ ಕೊಡ್ತಾ ಇದಾರೆ ಅಂತ. ಆದ್ರೆ ಇವಾಗ ಏನಾಗಿದೆ, ಮುಳುಬಾಗಿಲು ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ಜಾಸ್ತಿ ಇರೋದ್ರಿಂದ ಕನ್ನಡಕ್ಕೆ ಮೊದಲ ಆದ್ಯತೆನ ಕೊಡ್ತಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಈ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇರೋದು ನಮಗೆ ತುಂಬಾ ಖುಷಿ ತಂದಿರೋ ವಿಚಾರ. ಆ ವಿಚಾರ ಯಾಕಪ್ಪ ಅಂದ್ರೆ, ನಾನೇ ನಿಮ್ಮ ಮಾಧ್ಯಮದ ಮುಖಾಂತರ ನಾನೇ ಹೇಳ್ತಾ ಇದ್ದೀನಿ, ಮೂರು ದಿನಗಳ ಮೂರು ದಿನಗಳ ಕಾಲ ಸ್ವಂತ ನಮ್ಮ ಎಲ್ಲಾ ಸ್ನೇಹಿತರನ್ನ ಕರ್ಕೊಂಡೋಗಿ ಮೂವಿಯನ್ನ ವೀಕ್ಷಣೆ ಮಾಡಕ್ಕೆ ನಾನು ಸದಾ ಸಿದ್ಧನಿದ್ದೀನಿ. ಅದರ ಜೊತೆಗೆ ನಮ್ಮ ಆ, ಮಾಜಿ ನಗರಸಭೆ ಸದಸ್ಯರಾಗಿರುವಂತ ಬಾಮ್ ನಯಾಜಣ್ಣನವರು ಕೂಡ ನಿನ್ನೆ ತಾನೇ ಫೋನ್ ಮಾಡ್ಬಿಟ್ಟು ನನ್ನ ಕಡೆಯಿಂದ ನೂರು ಜನನ ಆ ಮೂವಿನ ನೋಡ್ಲಿಕ್ಕೆ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆಂದ್ರೆ ಈ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಯಲ್ಲ, ಮತ್ತೊಬ್ಬರಿಗೆ ಸಹಾಯ ಮಾಡೋ ಮನಸ್ಸಿದೆಯಲ್ಲ ರಾಜೇಶ್ ಸರ್ ಅವ್ರಿಗೆ, ಅದೇ ಒಳ್ಳೆತನ. ಯಾವತ್ತು ಒಳ್ಳೆತನ ಯಾವತ್ತು ಬಿಟ್ಕೊಡಲ್ಲ, ಸ್ವಲ್ಪ ನಿಧಾನಕ್ಕಾದ್ರೂ ಕೂಡ ಒಳ್ಳೆತನ ಒಳ್ಳೆತನ ಗೆಲ್ಸುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ನಿರ್ಧಾರ ನಮ್ಮ ನಯಾಜನ ತಗೊಂಡಿರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳ್ತಾ, ಈ ಒಂದು ಮೂವಿನ ನಮ್ಮ ರಾಜ್ಯದಲ್ಲಿ ಏನು ಐವತ್ತು ಥಿಯೇಟರ್ಗಳನ್ನ ಬಿಡುಗಡೆ ಆಗ್ತಿದೆ. ಎರಡನೇ ಒಂದು ಚಲನಚಿತ್ರ ನಮ್ಮ ಹೀರೋಗೆ ಯುವಕರಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾದ ಒಂದು ಆ ಚಿತ್ರಗಳನ್ನ ಭಾಗವಹಿಸಿ ಒಳ್ಳೆ ಒಳ್ಳೆ ಯುವಕರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗದವರಿಗೆ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಯುವಕ ಯುವತಿಯರಿಗೆ ಒಂದು ಮಾರ್ಗದರ್ಶಕರಾಗಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಶಕ್ತಿ ಪ್ರಸಾದ್ ಅಣ್ಣ ಆಗಿರ್ಬೋದು, ನಮ್ಮ ತೇಜಣ್ಣ ಆಗಿರ್ಬೋದು, ಆ ನಮ್ಮ ಎಲ್ಲ, ಯಾಕಂದ್ರೆ ನಮ್ಮ ಕನ್ನಡ ಮಿತ್ರ ವೆಂಕಟಪ್ಪ ಅವರಾಗಿರ್ಬಹುದು, ನಮ್ಮ ಕೋಲಾರಣ್ಣ ಜಮೀಲಣ್ಣ ಆಗಿರ್ಬೋದು, ಎಲ್ಲರೂ ಕೂಡ, ಯಾಕಂದ್ರೆ ಒಂದು ಕೈಯಿಂದ ಚಪ್ಪಾಳೆ ತಟ್ಲಿಕ್ಕೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳಕ್ಕೆ ತಟ್ಟಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಈ ಒಂದು ಚಲನಚಿತ್ರ ಕೂಡ ಅಷ್ಟೇ, ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಒಂದು ಮುಂದೆ ಹೋಗುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಮುಳಬಾಗಿಲು ತಾಲೂಕಿನ ಕನ್ನಡ ಪರ ಸ್ನೇಹಿತರೆಲ್ಲರೂ ಕೂಡ ಈ ಒಂದು ಚಿತ್ರವನ್ನ ಮುಳಬಾಗಿಲು ತಾಲೂಕಿನಲ್ಲಿ ಮೂವತ್ತು ದಿನಗಳ ಕಾಲ ನಾವು ಚಲನಚಿತ್ರವನ್ನ ಓಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ, ವಿಶೇಷವಾಗಿ ನಮ್ಮ L V Raja sir, D Y S P ಸರ್ಗೆ ಹೃತ್ಪೂರ್ವಕ ಅಭಿನಂದನೆಗಳ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಅವ್ರು ಮಾಡಿರುವಂತ ಕೆಲಸಗಳು ತುಂಬಾ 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 ತುಂಬಾ, ಯಾಕೆ ನೋಡಿ ಎಷ್ಟೊಂದ್ ಜನ ಇವ್ರು ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಕುಡುಮಲಗಾಗ್ಲಿ ನಮ್ಮ ಮುಳಬಾಗಿಲು ಒಂದು ಪ್ರವಾಸಿ ಮಂದಿರದಾಗ್ಬಿಡುದು, ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅವರೊಂದು ಭೇಟಿಯಾಗಿ, ಸರ್ ನಾವು ನಾವು ನಿಮ್ಮ ಚಲನಚಿತ್ರವನ್ನ ನಾವು ಪ್ರತಿಯೊಬ್ಬರು ಕೂಡ ವೀಕ್ಷಣೆ ಮಾಡಿ ನಮ್ಮ ಜೊತೆ ಎಲ್ಲರನ್ನೂ ಕರ್ಕೊಂಡೋಗಿ ಚಿತ್ರವನ್ನ ವೀಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಬರ್ತಿದ್ದಾರೆ. ನಿಜವಾಗ್ಲೂ ಆ ಪ್ರೀತಿಗೆ ಯಾವತ್ತೂ ಕೂಡ ಚಿರು ಯಾವತ್ತೂ ನಾವು ಮುಳಬಾಗಿಲು ತಾಲೂಕಿನ ಜನತೆ ಇರ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಮುಳಬಾಗಿಲು ತಾಲೂಕಿನ ಒಂದು ನಮ್ಮ ಆ ಮೊಮ್ಮಗಾರು ಇದ್ರ ನಾವ್ ಯಾವತ್ತೂ ಕೂಡ ಅವ್ರ ಜೊತೆಗಿದ್ದು ಈ ಒಂದು ಚಿತ್ರವನ್ನ ಯಶಸ್ವಿ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.